ಆಕಾಶ ರಾಷ್ಟ್ರೀಯ ಪ್ರತಿಭಾ ಶೋಧ ಪರೀಕ್ಷೆಯು ಅಕ್ಟೋಬರ್ ನಾಲ್ಕರಿಂದ ಅಕ್ಟೋಬರ್ ಹದಿನೆರವರೆಗೆ ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ನಡೆಯಲಿದೆ ಎಂದು ಆಕಾಶ ಸಂಸ್ಥೆಯ ಸಹಾಯಕ ನಿರ್ದೇಶಕ ಡಿ ರವಿಕುಮಾರ್ ತಿಳಿಸಿದರು ನಗರದಲ್ಲಿಂದು ಸುದ್ದಿಗಾರರ ಜೊತೆ ಮಾತನಾಡಿದ ಅವರು ಪರೀಕ್ಷೆಯಲ್ಲಿ ಮೊದಲ ಸಾವಿರ ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳಿಗೆ ಸಂಸ್ಥೆಯಲ್ಲಿ ಉಚಿತ ತರಬೇತಿ ನೀಡಲು ಇನ್ನೂರ ಐವತ್ತು ಕೋಟಿ ವಿದ್ಯಾರ್ಥಿ ವೇತನ ಮೀಸಲಾಗಿದ್ದು ಪ್ರವೇಶ ಪಡೆಯದಿದ್ದಲ್ಲಿ ಎರಡು ಪಾಯಿಂಟ್ ಐದು ಕೋಟಿ ನಗದು ಬಹುಮಾನ ವಿತರಿಸಲಾಗುವುದು ಎಂದರು ಯಾವುದೇ ಉನ್ನತ ಆರ್ಥಿಕ ಸಾಮಾಜಿಕ ಹಿನ್ನೆಲೆ ಇಲ್ಲದ ಪ್ರತಿಭಾವಂತರು ಅತ್ಯುತ್ತಮ ತರಬೇತಿ ಪಡೆಯಲು ಈ ಪರೀಕ್ಷೆ ನೆರವಾಗುತ್ತದೆ ನಮ್ಮಲ್ಲಿ ಪ್ರವೇಶ ಪಡೆದ ಬಳಿಕ ಆಫ್ಲೈನ್ ಮತ್ತು ಆನ್ಲೈನ್ ಎರಡು ಮಾದರಿಯ ಬೆಂಬಲ ನೀಡಲಾಗುತ್ತದೆ ಎಂದು ಮಾಹಿತಿ ನೀಡಿದರು ಪ್ರಾದೇಶಿಕ ಮುಖ್ಯಸ್ಥ ಅನಿಲ್ ಕುಮಾರ್ ಎಚ್ ಆರ್ ಮಾತನಾಡಿ ಅಕ್ಟೋಬರ್ ಐದು ಮತ್ತು ಹನ್ನೆರಡರಂದು ಆಕಾಶ ಕೇಂದ್ರಗಳಲ್ಲಿ ನಾಲ್ಕು ಹನ್ನೆರಡರವರೆಗೆ ಆನ್ಲೈನ್ ಪರೀಕ್ಷೆಗಳು ನಡೆಯಲಿವೆ ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ಸಂಸ್ಥೆಯ ಪದಾಧಿಕಾರಿಗಳು ಭಾಗವಹಿಸಿದ್ದರು It is a great opportunity be, to be a part of this uh, organization and also in this session today. Now, to tell the parents what is the importance of ANTHE examination, because uh, while interacting with uh, many children at different parts of the country, so there were many students who are in the rural areas also, where the facilities are not that great as far as the students who are living in the metros and all. So now the beauty of Anthe examination is irrespective of the financial background of the student or even the place where they are studying from, even in the rural areas also, students can get the national wide and also the international wide exposure by getting into the system like that. And for that, <laughs> ANTHE is the best part of the entrance examination. It is considered to be one of the highest uh, scholarship examinations in the country where more than 10 lakh children are writing this examination <coughs> across all the classes from class 5 to 12. Okay, so we have reached the benchmark of more than 10 lakh students in the last year and 2024. So year on year, we have been reaching out to more number of students as they could understand the beauty of this examination and also the academic standards that we have set at Akash. So year on year, the number of contenders and the students. స్టేట్ వైడ్ న్యాషన్ వైడ్ అండ్ ఇంటర్న్యాషనల్ వైడ్ జస్ట్ క్విక్ బ్రీఫింగ్ స్కాలర్షిప్ అమౌంట్ ಅದು ಸ್ಕಾಲರ್ಶಿಪ್ ಅಂತ ಇವಾಗ ಪ್ರತಿ ಒಂದು ಸ್ಟೂಡೆಂಟ್ ಅನ್ನು ಅಂತ ಎಕ್ಸಾಮ್ ಬರೀತಾರೆ ಅವರು ಬರದಿ ಅವರಿಗೆ ರ್ಯಾಂಕಿಂಗ್ ಬರುತ್ತೆ ರ್ಯಾಂಕಿಂಗ್ ಬೇಸ್ ಅಲ್ಲಿ ಅವರಿಗೆ ಸ್ಕಾಲರ್ಶಿಪ್ ಸಿಗುತ್ತೆ ಇನ್ ಅಡ್ಮಿಷನ್ ಇನ್ ಅಡ್ಮಿಷನ್ ಆ ಸ್ಕಾಲರ್ಶಿಪ್ ಅಲ್ಲಿ ಈಗ ಸಪೋಸ್ ಒಂದರಿಂದ ಸಾವಿರ ರ್ಯಾಂಕ್ ಒಳಗಡೆ ಬಂದಂತ ಸ್ಟೂಡೆಂಟ್ ಗೆ ನಾವು ಫ್ರೀ ಆಫ್ ಕಾಸ್ಟ್ ಅವರಿಗೆ ಅಡ್ಮಿಷನ್ ಕೊಟ್ಟಿದ್ವಿ ಯಾವುದೇ ತರಹದ ಚಾರ್ಜಸ್ ಮಾಡಲ್ಲ ಒಂದು ಇಲ್ಲಿ ಏನಿದೆ ನೀವು ಎಂಟ್ರೆನ್ಸ್ ಬರೀಬೇಕಂದ್ರೆ ಟೆನ್ ತೌಸಂಡ್ ರುಪೀಸ್ ನೀವು ದುಡ್ಡು ಕಟ್ಟ್ರಂತ್ರಿ ಅಲ್ಲ ಸರ್ ನಾನೇ ಬಂದಿದ್ದೀನಿ ನಿಮ್ಮವ್ರು ಹೇಳಿದ್ದಾರೆ ಹತ್ತು ಸಾವಿರ ರೂಪಾಯಿ